Cancer ಯಾರಿಗೆ ಬೇಕಾದ್ರೂ ಬರ್ಬೋದು, ಸೆಲೆಬ್ರಿಟಿಗೆ ಬರ್ಬೋದು, ಬಡವನಿಗೆ ಬರ್ಬೋದು. ಈಗ ಯಾಕೆ ಮಾಡ್ತು ಅಂದರೆ, ಮೊನ್ನೆ ತಾನೇ ಅಮೆರಿಕಾಗೆ ಹೋಗಿ ಆಪ್ರೇಷನ್ ಮಾಡಿಸ್ಕೊಂಡಿರೋ Shivaraj Kumar ಗೆ ಯಾಕೆ Cancer ಬಂತು ಅಂತ. ಅವ್ರಿಗೆ ಬಂದಿದ್ದು bladder cancer, urinary bladder cancer ಅಂತೀವಿ ನಾವು. ಕಿಡ್ನಿ, ಯುರೇಟ್ರು, ಯೂರಿನರಿ ಬ್ಲಾಡರು, ರೀಸಸ್ಸು ಬರುವಂಥದ್ದು. ನಮಗೆ ಗೊತ್ತಿರೋ ಪ್ರಕಾರ ಸ್ಮೋಕರ್ಸ್ಗೆ ಬ್ಲಾಡರ್ Cancer ಜಾಸ್ತಿ. Shivarajkumar ಸ್ಮೋಕರ್ ಏನೋ ನನಗೆ ಸರಿಯಾಗಿ ಗೊತ್ತಿಲ್ಲ, ಬಟ್ Cancer ಬಂದಾಗೆ ಅವರು ಬುದ್ಧಿವಂತರಿದ್ದಾರೆ, ಬೇರೆಯವ್ರ ಥರ ನಾಟಿ ಮಾಡಿಸ್ತೀನಿ ಇದು ಮಾಡ್ತೀನಿ ಇಲ್ಲ, ಅಲೋಪತಿ ಸಿಸ್ಟಮ್ನಲ್ಲೇ ಅವರು ತೋರಿಸ್ಕೊಂಡು ಬಯಾಪ್ಸಿ ಮಾಡಿ ಡಯಾಗ್ನೋಸ್ ಕನ್ಫರ್ಮ್ ಆದಮೇಲೆ ಮೊದಲೇ ಕೀಮೋಥೆರಪಿ ತೊಗೊಂಡು, ಅದೆಲ್ಲ ಆಂಕಾಲಜಿ ಡಿಪಾರ್ಟ್ಮೆಂಟ್ ಹೇಳ್ದಂಗೆ ಕೇಳಬೇಕು. ಅದು ಟೀಮ್ ಇರುತ್ತೆ, ಕೀಮೋಥೆರಪಿಸ್ಟು, ರೇಡಿಯೋಥೆರಪಿಸ್ಟು, ಆಂಕಾಲಜಿ ಸರ್ಜನ್ನು ಇವರೆಲ್ಲ ಇದ್ದು ಅವ್ರಿಗೆ ಗೈಡ್ ಮಾಡ್ತಾರೆ. ಪ್ರಾಬಲಿ ಅವರು ನಮ್ಮ ದೇಶದಲ್ಲೂ ಈ ಆಪ್ರೇಷನ್ ಮಾಡ್ಬೋದು. ಆದರೆ ಅವರು ಸೆಲೆಬ್ರಿಟಿ ಇರೋದ್ರಿಂದ ಇಲ್ಲಿ ತುಂಬ ಜನಗಳನ್ನ ಸುಧಾರಿಸೋದು ಕಷ್ಟ ಅಂತ ಮೋಸ್ಟ್ಲಿ ಅವ್ರು ಅಮೇರಿಕಾ ಹೋಗಿದ್ದಾರೆ. That is good, ಮಾಡಿಸ್ಕೊಂಡು ಬರ್ತಾರೆ. ಫರ್ದರ್ ಟ್ರೀಟ್ಮೆಂಟ್ ಇರುತ್ತೆ, ಕೀಮೋಥೆರಪಿ, ರೇಡಿಯೋಥೆರಪಿ. ಸೊ ಅವ್ರು ಆಪ್ರೇಷನ್ ಮಾಡಿಸ್ಕೊಂಡ್ರಿಂದ ಪ್ರೈಮರಿ ಟ್ಯೂಮರ್ ತೆಗೆದಾಕಿರ್ತಾರೆ. ಸೊ ಇರೋದ್ರಾಗೆ is a lucky man. So ಹಂಗಾಗಿ ಆರೋಗ್ಯದಲ್ಲಿ ನಮ್ಮ ಹುಷಾರು ನಮಗಿರಬೇಕು. ಅದೇ ರೀತಿ ವಿಷ್ಣುವರ್ಧನ್ Cancer ಅಲ್ಲ, ಕಾಲಿನ ಡಯಾಬಿಟಿಸ್ ಗ್ಯಾಂಗ್ರೀನ್ ಆಗಿತ್ತು. ಅವ್ರ ಹಾಸ್ಪಿಟ್ಲಿಗೆ ಬರಲಿಕ್ಕೆ ಸೆಲೆಬ್ರಿಟಿ ಅಂತ ತಪ್ಪಿಸ್ಕೊಂಡು 3 ಸ್ಟಾರ್ ಹೋಟ್ಲಿನ ಮೈಸೂರು ಟ್ರೀಟ್ಮೆಂಟ್ ತೊಗೊಂಡ್ರು. ಹೇಳ್ದವ್ರದೆಲ್ಲ ಕೇಳಿದರು, ಅವೈಜ್ಞಾನಿಕ ಟ್ರೀಟ್ಮೆಂಟ್ ತೊಗೊಂಡ್ರು, ಈ ಡೈಡ್. ಅದರಿಂದ ದಯವಿಟ್ಟು ನೀವು ಯಾವುದೇ ಸಿಸ್ಟಮ್ನ ನಿಮಗೆ ನಂಬಿಕೆ ಇರಲಿ, ಅಲೋಪತಿನೋ ಆಯುರ್ವೇದನೋ ಹೋಮಿಯೋಪತಿನೋ, ಬಟ್ ದಯವಿಟ್ಟು ಮೊದಲು ಒಬ್ಬ ಕ್ವಾಲಿಫೈಡ್ Doctor ಹತ್ರ ತೋರಿಸ್ಕೊಂಡ್ರೆ ಅವ್ರು ಕರೆಕ್ಟಾಗಿ ನಿಮ್ಗೆ ಗೈಡ್ ಮಾಡ್ತಾರೆ. ಎಲ್ಲ ಒಂದು ಕಡೆ ಮಂತ್ರ ಹಾಕಿ ಕರಗಿಸ್ಬಿಡ್ತೀನಿ ಇವೆಲ್ಲ ನಂಬೇಡಿ. ಮಂತ್ರ ಹಾಕಿದರೆ ಮಾವಿನಕಾಯಿ ಹೋದ್ರಲ್ಲ, ಇನ್ನು ನಿಮ್ಮ Cancer ಹೆಂಗೆ ವಾಸಿ ಆಗುತ್ತೆ? ಅದರಿಂದ ವಿಜ್ಞಾನ ಭಾಳ ಮುಖ್ಯ. ವೈಜ್ಞಾನಿಕವಾಗಿ ಯೋಚನೆ ಮಾಡಿ. Cancer ಬರೋದು ದೊಡ್ಡದಲ್ಲ, ಬಂದ ಮೇಲೆ ಕರೆಕ್ಟಾಗಿ ಅದನ್ನು ಮ್ಯಾನೇಜ್ ಮಾಡೋದು ಇಂಪಾರ್ಟೆಂಟು. ಇವತ್ತು ಅನೇಕ ಸ್ಪೆಷಲಿಸ್ಟು, ಸೂಪರ್ ಸ್ಪೆಷಲಿಸ್ಟ್ ಇದ್ದಾರೆ, ಅವರ ಸಹಾಯ ತಗೊಳ್ಳಿ. ಅನ್ಫಾರ್ಚುನೇಟ್ಲಿ ಟ್ರೀಟ್ಮೆಂಟ್ ಎಲ್ಲ ಕಾಸ್ಟ್ಲಿ ಆಗುತ್ತೆ, ಅದಕ್ಕೆ ದಯವಿಟ್ಟು ಇನ್ಶೂರೆನ್ಸ್ ಅದು ಇದ್ದರೆ ನಿಮಗೆ ಒಳ್ಳೆಯದಾಗತ್ತೆ. Health ಇನ್ಶೂರೆನ್ಸ್, ಮೆಡಿಕ್ಲೈಮ್ ಸ್ಟಾರ್ ಅಂಥವೇನಾರ ಇದ್ದರೆ ನಿಮ್ಗೆ ಹೆಚ್ಚಿಗೆ ಖರ್ಚು ಬರೋದಿಲ್ಲ. ನಮಸ್ಕಾರ.